ಬರ್ರಿಪ್ಪ ಹಿಂದ. ಏ ಅಲ್ಲಿ ಇಲ್ಲಿ. ಏ ಮೊಬೈಲ್. ಏ ಏ ಕುಮಾರ, ಮಾಡಿ ಹಾಕ್ಬಿಡ, ನಮ್ಗ ಹಾಕ್ಬಿಡ, ಆಫೀಸ್ ಕಳ್ಸ್ಬಿಡು ಹೋಸು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಏ ಮಟನ್ ಅವ್ರ ಹಿಂದ್ ಬರ್ರ.
ಭಾರತದ ಅಭಿಯಾನವನ್ನ ಉದ್ಘಾಟಿಸಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದಂತ basavaraj Bommai ಸಾಹೇಬರು ಈ ಅಭಿಯಾನದ ಕುರಿತು ನಾಲ್ಕು ಮಾತಾಡಬೇಕಂತ ಎಲ್ಲ ಕಾರ್ಯಕರ್ತರ ಪರವಾಗಿ ಕೇಳ್ಕೊಳ್ತೇನೆ.
ಆತ್ಮೀಯ ಬಂಧುಗಳೇ, ಇದು ಮಾತನಾಡುವ ಸಮಯ ಅಲ್ಲ.
ಅವ್ರ ಕೈ
ಜಗತ್ತಿನ ಅತಿ ದೊಡ್ಡ ಪಕ್ಷ ಆಗಿ ಹೊರಹೊಮ್ಮಿದೆ.
ಸರ ಮುಂದೆ ಕೊಡ್ಬೇಕು. ಅವ್ರ ಕೈ ಕೊಡ್ರಿ, ಮುಂದೆ ಮುಂದೆ ಕೊಡ್ರಿ.
ಸುಮಾರು ಹತ್ತು
ಅವ್ರ ಕೈಯಾಗ ಲೋಗೋ ಕೊಡ್ಸೋರಿ ಬೊಮ್ಮಾಯಿರ ಕೈಯಾಗ.
ಸದಸ್ಯವನ್ನು ಮಾಡುವಂಥ ಗುರಿಯನ್ನು ಹೊಂದಿದೆ. ನಾವು ಹಾವೇರಿ ಜಿಲ್ಲೆಯಲ್ಲಿ ಪ್ರತಿ ಒಂದು
ನೀನು ನನ್ನ
ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತು ಸಾವಿರಕ್ಕಿಂತ
ಈ ಫೋಟೋನ ಹೊಡೆಯುವಲ್ಲಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟು ಮತ್ತೆ ಏನು ಮಾಡಲಿ?
ಅವ್ರ ಕೈಯಾಗ
ಹೆಚ್ಚು, ಐವತ್ತರಿಂದ ಎಪ್ಪತ್ತೈದು ಸಾವಿರವರೆಗೂ ನಮ್ಮ ಸದಸ್ಯತ್ವ ಅಭಿಯಾನ ಮಾಡುವಂಥ ಗುರಿಯನ್ನು ಹೊಂದಿದ್ದೇವೆ. ಮುಂದಿನ ಹದಿನೈದು ಇಪ್ಪತ್ತು ದಿವಸ ಈ ಅಭಿಯಾನ ನಡೀತದೆ. ನನ್ನ ಕಳಕಳಿ ವಿನಂತಿ ಇಷ್ಟೇ, ಈ ಹದಿನೈದು ಇಪ್ಪತ್ತು ದಿವಸ ತಾವೆಲ್ಲರೂ ಕೂಡ ಬೆಳಗ್ಗೆ ಮತ್ತು ಸಾಯಂಕಾಲ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಸೂಚನೆಯನ್ನು ಕೊಟ್ಟು ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಶಹರದಲ್ಲಿ ಸದಸ್ಯತ್ವ ಅಭಿಯಾನ ದಿನನಿತ್ಯ ನಡಿಬೇಕು.
ಕೆಳಗಡೆ
ಅಂದಾಗ ಮಾತ್ರ ನಾವು ಗುರಿಯನ್ನು ಮುಟ್ಟಕ್ಕೆ ಸಾಧ್ಯ ಆಗ್ತದೆ. ಮಹಿಳಾ ಸಂಘಗಳಿದ್ದಾವೆ, ಅಲ್ಲಿ ಮಹಿಳೆಯರ ನೋಂದಣಿ ಮಾಡಬೇಕು. ಯುವಕ ಸಂಘ ಇದ್ದಾವೆ, ಅಲ್ಲಿ ಯುವಕರ ನೋಂದಣಿ ಮಾಡಬೇಕು. ಸೊಸೈಟಿಗಳು, ಹಾಲಿನ ಸೊಸೈಟಿಗಳು ರೈತರಲ್ಲಿ ಇರ್ತಾರೆ, ಅಲ್ಲಿ ರೈತರ ನೋಂದಣಿಯನ್ನು ಮಾಡಬೇಕು.
ಏ ಹುಡುಗಿಡ್ದು ಏನು? ಹ್ಞೂ
ಮತ್ತು ವೃತ್ತಿಪರವಾಗಿರುವಂಥ ಡಾಕ್ಟರ್ಸು, ಇಂಜಿನಿಯರ್ಸು ಮತ್ತು ಹಲವಾರು ವೃತ್ತಿಪರ ಇರುವಂಥ ಮಾಡಬೇಕು. ಮತ್ತು ಸಾಮಾನ್ಯ ಜನ, ಸಾಮಾನ್ಯ ಜನರು ಕೂಡ ಇದು ಸದಸ್ಯತ್ವ. ಎಲ್ಲ ವರ್ಗದ ಜನ, ಎಲ್ಲ ಸಮುದಾಯದ ಜನ, ಎಲ್ಲ ಸ್ತರದ ಜನಗಳನ್ನು ಸದಸ್ಯತ್ವವನ್ನು ಮಾಡಿ ಅತ್ಯಂತ ಯಶಸ್ವಿ ಮಾಡಬೇಕು. ಹಾವೇರಿ ಜಿಲ್ಲೆಯಲ್ಲಿ ಅತ್ಯಧಿಕ ಮ ಒಂದು ಸದಸ್ಯತ್ವ ಅಭಿಯಾನ ಆಗಿರುವಂಥ ಒಂದು ದಾಖಲೆ ನಿರ್ಮಾಣ ಮಾಡಲು ನಾವೆಲ್ಲರೂ ಇವತ್ತು ಸಂಕಲ್ಪವನ್ನು ತೊಡಬೇಕು ಎಂದು ಕಳಕಳಿ ವಿನಂತಿಯನ್ನು ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅವ್ರ ಕೈ ಕೊಡ್ರಿ ಅದ ಸರ.
ಕೊಟ್ಟಾರ ಅವ್ರು ಕೊಟ್ಟಾರ.
ಈಗ ಮಾಜಿ ಸೈನಿಕರಾದಂತ ಕಾಳಿಂಗರಾಜ್ ಅವರಿಗೆ ಸದಸ್ಯತ್ವ ಆಗಿದ್ದಕ್ಕೆ ಅಭಿನಂದನೆಯನ್ನ ಪಕ್ಷದ ಪರವಾಗಿ ಮಾಜಿ ಮುಖ್ಯಮಂತ್ರಿಗಳು ಸಲ್ಲಿಸ್ತಾ ಇದ್ದಾರೆ.
ಭಾರತೀಯ ಜನತಾ ಪಕ್ಷಕ್ಕೆ.